ವಾವ್, JCB ಹೇಳ್ತೀನಿ ತಗೋರಿ ಒಂದು.
ಒಮ್ಮೆ ಒಂದ್ ಡಜನ್ ಹಡ್ದು ಕೊಡ್ತೀನಿ ನಿನಗ.
ಹಂದಿದ್ರು ಇರ್ಬೋದು ನೀವು, ನಾ ಏನ್ ಹೇಳಕ್ ಹೋಗ್ಲಿ.
ಎಲ್ಲದಕ್ಕೊಂದು ಮಾತಾಡ್ತಿಲ್ಲ ಏ.
ಮತ್ತೆ ಅವ ಎದಕ್ ಕರ್ಸ್ಯಾನ ನನ್ನ ಇಲ್ಲಿ ಚಿಕ್ಕಲಗುಂಡಿ ಎದಕ್ಕ ಕರ್ಸ್ಯಾನ ನನ್ನ?
ಅದ ಕರ್ಸೇನ. ಹೌದ್, ನಿನ್ನ ಹೆಸರೇನು
ಮಾತಾಡ್ತಿ. ನನ್ನ ಹೆಸರು
ಹೇಳಬೇಕು ಮಗನ, ಬಿಡಂಗಿಲ್ಲ. ನನ್ ಹೆಂಗ್ ಕೇಳಿ ಈಗ ಮಗ.
ಕಿಚ್ಚ ಸುದೀಪ್. ನಂಬುತ್ರೇನ?
ಅಲ್ಲ, ನೀ ಕಿಚ್ಚ ಸುದೀಪ್ ಹಾಳಿ ಹರ್ಸಾವ್ ಇದ್ದಂಗದಿ.
ಅದ ನನ್ನ ಹೆಸರು ರೀ.
ನೀನು ಕಿಚ್ಚ ಸುದೀಪ
ನಾ ಅನ್ಕೊಂಡೇನಿ ಯಾರು ಅನ್ನಂಗಿಲ್ಲ ನನಗೆ.
ಅದ ಅಂತಿ ನಾ, ನೀ ಅನ್ಕೊಂಡಿರ್ಬೇಕು.
ಯಾಕಂದ್ರ ಜನ ಹೊಗಳಿ ಬಿಟ್ರೆ ನನಗೆ ಸೊಕ್ಕ ಬಂದ್ಬಿಡ್ತಂತ ನಾನು ಹೊಗಳಿತೀನಿ.
ನಿಮ್ಮಂತವ್ರು ಇರ್ತೀರಲ್ಲ.
ಹಾ,
ಹೌದು, ಇಲ್ಯಾಕ್ ಬಂದಿ?
ಲೈನ್ ಹೊಡ್ಯಕ್ ಬಂದೇನಿ. ಐತು ಇದು ಸಾರಿ ಸಾರಿ ಯವ್ವ, ಮತ್ತೆ ಮನಿ ಬಾಡಿಗೆ ಹುಡುಕ್ಯಾಡಕ್ ಬಂದೇನ್ರಿ.
ಮನಿ ಬಾಡಿಗೆ
ಹ್ಞೂ ರೀ, ಊರಾಗ ಒಬ್ಬ ಅದಾನಂತಲ್ಲ ಸಾವ್ಕಾರ.
ಯಾವವ?
ಅವ
ನಟರಾಜ್ ಸಾವ್ಕಾರ್.
ಯಾವ ಪಿಂಡ್ರಿ ಮಗ ಇದ್ರೆ ನನಗೇನಾಗ್ಬೇಕಾಗ್ಯದ? ಕಣ್ಣು ಹಿಂಗದಾವು, ಪೂರ ತಲಿ ಅನ್ನೋದು ನಾಯಿ ನೆಕ್ಕಿದಂಗೆ ಆಗಿರ್ತೈತಿ ಅಂತ್ರಿ. ಹಿಂಗ್ ಬರ್ತಾರೆ ಹಿಂಗ್.
ನಿನ್ನ ಅದಕ್ಕ ಕರ್ಸ್ಯಾರ ನಮ್ಮ ಮಗನ. ಇಲ್ಲ ಅವನು
ಅವನು ದರಿದ್ರ ನನ್ನ ಮಗ. ಎಲ್ಲರೂ ಹೆಂಗ್ ಏನ್ ಬರ್ಸಿರ್ತಾರ ಮನೆ?
ಸತ್ರ ಸತ್ತನ್ ಬಿಡ ಯಪ್ಪ. ಇಟ್ಟದ ನಾವು ಮಾತಾಡ ಮುಂದೆ ಎಚ್ಚರಿದ್ದಿಲ್ಲ ನೀನು.
ಈಗ ಎದ್ದ ನಾವು, ಈಗ ಎದ್ದತೆ ಅವಾಗ.
ಅವನ್ ಕೆಟ್ಟ ತ್ರಾಸ ಆಗತೈತೆ ನೋಡಿ ನಿನಗ್ ಬಡದ್ರ.
ಎಲ್ಲರೂ ಮನಿ ಮ್ಯಾಗ ಏನ್ ಬರ್ಸಿರ್ತಾರ?
ಏನ್ ಬರ್ಸಿರ್ತಾರ?
ಇಲ್ಲಿ ಮನೆಯನ್ನು ಬಾಡಿಗೆ ಕೊಡುವುದಿದೆ ಅಂತ ಬರ್ಸಿರ್ತಾರ.
ಹೌದು,
ಈ ಪಿಂಡ್ರಿ ಮಗ ಏನ್ ಬರ್ಸ್ಯಾನ ಗೊತ್ತನ್ರಿ?
ಏನ್ ಬರ್ಸ್ಯಾನ?
ಇಲ್ಲಿ ಮಗಳನ್ನು ಬಾಡಿಗೆ ಕೊಡುವುದಿದೆ ಅಂತ ಬರ್ಸ್ಯಾನ. ಮತ್ತ ಮಗಳನ್ನು ಬಾಡಿಗೆ ಕೊಡ್ತಾರಂದ್ರ ನಾವು ರೆಡಿನ ಅದೀವಿ. ಮನೆನೂ ಸಿಗತೈತಿ, ಮಗಳು ಸಿಗತೈತಿ. ಎಂತ ನಾಲ್ಕು ನನ್ನ ಮಗ ಇರ್ಬೇಕು, ಲಪ್ಪ ನನ್ನ ಮಗ ಇರ್ಬೇಕು.
ಏ ಮುಚ್ಚ ಬಾಯ್,
ಅವನು ದರಿದ್ರ ನನ್ನ ಮಗ ಮೆಟ್ಟ ಮೆಟ್ಲೆ ತಲಿ ತಲಿ ಹೊಡಿತೀನಿ
ಎದಕ್ ಬೈತಿಲ್ಲ? ಅವಂಗ ಕಣ್ ಕಾಣಂಗಿಲ್ಲ, ಅದು ಚಸ್ಮಾ ಹಾಕಿಲ್ಲನ, ಅದಕ್ ಹಂಗ ಮಿಸ್ಟೇಕ್ ಆಗಿ ಬರ್ದಾನ. ಅದು ಮನೆಯನ್ನು ಬಾಡಿಗೆ ಕೊಡಲಾಗಿದೆ ಅಂತದು.
ಅಂದ್ರ ಕಣ್ಣು ಕಾಣಂಗಿಲ್ಲ ಅನ್ರಿ ಅವಾಗ. ನನಗದ ಚಿಂತೆವ, ರಾತ್ರಿ ಬೈಕ್ ಮ್ಯಾಗ ಹೋಗ್ಬೇಕಾರೆ ಇಲ್ಲ ತೆಗ್ಗಿಗೆ ಕೆಡಿ ಹಿಂಗದನವ. ಯಾವಾಗ ನೋಡ್ರಿ ಕುಡ್ದಂಗ ಇರ್ತಾನಂತ್ರಿ ಅವ.
ನಿನಗ ಮನಿ ಬಾಡಿಗೆ ಬೇಕ
ಆಮೇಲೆ ಅವನ ಎದುರಿಗೆ ಹೋದ್ರ ಚಸ್ಮಾ ಹಾಕೋಬೇಕಂತ್ರಿ ನಾವು.
ಯಾಕ?
ತಲಿ ಅಷ್ಟು ಚಂದ ಮಿಂಚುತ್ತಂತ ಅವಂದು.
ಯಾವಲ್ಲ ನೀನು ವರ್ಣನೆ ಮಾಡಿ ಹೇಳ್ದವ ಇಷ್ಟು?
ಯಾರ ಇಲ್ಲೊಬ್ಬ ಅಡ್ಡಾಡ್ತಾನ್ರಿ ಅವ ದಾರ್ಯಾಗ. ನಾವ ನಾ ಇವ
ವಿಠಲ್ ಚಿಕ್ಕಾಲ್ಗುಂಡಿ ಅವನು ಬಿದ್ದು ಸಾಯ್ತಾನ ಅವನ ಮೇಲ.
ಅವನ ಇರ್ಬೇಕ್ರಿ.
ನಿನಗ ಮನಿ ಬಾಡಿಗೆ ಬೇಕ.
ಹೌದು,
ಅವರು ನಮ್ಮಪ್ಪಾರು. ಬಾ ಮಾತಾಡ್ಬಾ.
ಮೆಟ್ಲೆ ಹೊಡಿತಾಳಪ್ಪ ಇನ್ನು.
ಬಾರಿ ಹಾರಾಡ್ ಹಾರಾಡ್ ಮಾತಾಡಕತ್ತಿದ್ದಲ್ಲ.
ಇಲ್ಲ, I am sorry ರೀ, ರಿಯಲ್ ಸಾರಿ. ನಾನು ಹುಟ್ಟಿಸ್ಕೊ ಮಾತಾಡಿದ್ದಲ್ಲಪ್ಪ ಇದು. ಮಂದಿ ನನಗೆ ಹೇಳಿದ್, ನಾನು ನಿಮಗೆ ಹೇಳಿನ್ರಿ.
ಹಾ, ನಮ್ಮ ಅಪ್ಪಗೆ ಹೇಳ್ ನಿಮ್ಮ ಮಗನ ತುಳ್ದ ಹಾಕ್ತಾನ ನೀನ.
ಅವ ತುಳಿತಾನ ತುಳಿತಾನ, ಮೊದ್ಲೇನು ರಾಡಿ ತುಳಿತಿದ್ನನ್ರಿ ಅವ.
ಅದು ಯಾವ ನಮ್ಮನೆ ತುಳಿತಿದ್ದ ನೋಡ್ಬೇಕು, ನಾ ಒಂದ್ಸಲ ತುಳಿಸ್ಕೊಂಡು ಅವ್ನ ಕೈಯಾಗ.
ತುಳಿಸ್ತೀನಿ ಬಾ ನಮ್ಮ ಮನೆಗೆ.
ಹೋಲ್ ಬಿಡ್ರಿ.
ಹಾ.
ನಿಮ್ಮ ಮನೆ ತಗೊಂಡು ಏನ್ ಮಾಡೋಣ, ಮನೆಗೆ ಬಂದ ಬರ್ತೀನಿ ಹೆಂಗಿದ್ರು ಹಳೆಯಾಗಿ.
ಹಾ.
ಅದು ಬಂದಿಲ್ಲ ನನಗೆ ಮತ್ತೆ.
ಅಳಿಯಾಗಿ ಬರ್ತೀಯ?
ಹಾ, ಹಳೆತನಕ್ಕೆ ಬಂದಂಗೆ ಬರ್ತೀನಿ ಹಿಂದೆ.
ಹಾ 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 ಹಾ.
ಆರಾಮದ್ರಿ ಅಲ್ಲ?
ಹೆಂಗ್ ಕಾಣಕತ್ತೀನಿ ನಿನ್ ಕಣ್ಣಿಗೆ?
ಮುಂದೆ.
ಯಾವ್ದು?
ಯಾಕೋ ನನಗೊಂಥರ ಆಗತ್ತಿ, ದಯವಿಟ್ಟು ಕೈ ಹಿಂದೆ ಕಟ್ರಿ ನೀವು, ಹೇಳ್ತೀನಿ.
ಕೈ ಹಿಂದ್ ಕಟ್ಟಿದ್ರ?
ಸಡ್ಡು ಸಡ್ಡು ಬಡಿಯಾಕ ಹೋಗ್ಬೇಡ್ರಿ, ಒಂದು ವಿಷಯ ಹೇಳ್ಬೇಕು ನಿಮ್ಮ ಮುಂದೆ.
ಹಾ ಹಾ.
ನಿಮ್ಮ ನೋಡಿದ ತಕ್ಷಣ ಲವ್ ಆಗಿಬಿಡ್ತು ನನಗೆ. ಭಾಳ ಮನಸ್ಸಿನಾಗ ಹಚ್ಚ ಹಾಕ್ಬಿಟ್ಟಿನಿ. ದಯವಿಟ್ಟು ನನ್ನ ಮದುವೆಯಾಗಿ ನನ್ನ ಎರಡೇ ಎರಡು ಮಕ್ಕಳಿಗೆ ತಾಯಿಯಾಗಿ.
ತಿಂಡಿ ನೋಡ್ರಿ ಒಂದು ಬರುದ ಈ ನಮ್ಮ ಊರಿಗೆ ಬಂದಾನ, ಬಂದ ಕೂಡ ನಾನು ನೋಡಿ ಲವ್ ಆಗ್ಬಿಟ್ಟೈತಲ್ಲ ನೀನು.
ಲವ್ ಆಗೋಯ್ತೆ ನಿನ್ ಮ್ಯಾಲೆ, ಲವ್ ಆಗೋಯ್ತೆ ನಿನ್ ಮ್ಯಾಲೆ.
ಎಡ ಮಕ್ಳು ಸಾಕನ?
ನನ್ನ ಕಡೆ ನೀಗದ ಆಸ್ತು.
ಎಷ್ಟ್ ಚಂದ ಒಪ್ಕೋತ ನೋಡಿ.